ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. G N C parcel service ನಲ್ಲಿ ಇವತ್ತು ಮಂಡ್ಯದಲ್ಲಿ ಹತ್ತು ಕೆಜಿ ನಾಟಿ ಕೋಳಿಗಳ ಆರ್ಡರ್ ಇತ್ತು. ನಾನು ಇವತ್ತು ನಾಟಿ ಕೋಳಿಗಳನ್ನ ಡಿಸ್ಪ್ಯಾಚ್ ಮಾಡಲು ಮಂಡ್ಯಕ್ಕೆ ಬಂದಿದ್ದೆ. ಆ ಬೆಳ್ಳಿ ಬೆಳಿಗ್ಗೆನೆ ನಾನು ಆರೂವರೆಗೆ ಮಂಡ್ಯಕ್ಕೆ ಬಂದೆ. ಇಲ್ಲಿ ಕನಕ ಭವನ ಹತ್ರ ಐದ್ ಕೆಜಿ, ಮತ್ತೆ ಗಾಂಧಿ ಭವನದ ಹತ್ರ ಮೂರ್ ಕೆಜಿ, ಹೀಗೆ ಆ ಗ್ರಾಹಕರು ಮಂಡ್ಯದಲ್ಲಿ ನಮ್ಮ ನಾಟಿ ಕೋಳಿಗಳನ್ನ, ಜಿ ಎನ್ ಸಿ ನಾಟಿ ಕೋಳಿಗಳನ್ನ ಬುಕ್ ಮಾಡ್ಕೊಂಡಿದ್ರು. ಅದರಂತೆ ನಾನು ಹೋಮ್ ಡೆಲಿವರಿ ಕೊಡಲು ನಾನು ಇವತ್ತು ಬೆಳಿಗ್ಗೆ ಬಂದಿದ್ದೆ. ಆ ಹೋಮ್ ಡೆಲಿವರಿನ ಕೊಟ್ಬಿಟ್ಟು ನಾನು ಮತ್ತೆ ಇನ್ನ ಇಬ್ರಿಗೆ ಎರಡೆರಡು ಕೆಜಿ ನಾಟಿ ಕೋಳಿಗಳನ್ನ ಹೋಮ್ ಡೆಲಿವರಿ ಕೊಡಬೇಕಾಗಿದೆ. ಹಾಗಾಗಿ ನೀವು ಕೂಡ ಏನಾದ್ರೂ ನಾಟಿ ಕೋಳಿ ಮತ್ತು ಮೊಟ್ಟೆಗಳು ಬೇಕು ಅಂತಂತಂದ್ರೆ ನಮ್ಮ G N C parcel service ಅನ್ನ ಸಂಪರ್ಕಿಸಿ. ಹೋಮ್ ಡೆಲಿವರಿಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ, double nine six four two double one four eight two. ಈ ಒಂದು ಜಿ ಎನ್ ಸಿ ಚಿಕನ್ ಅನ್ನ ಸವಿಯಿರಿ, ಉತ್ತಮವಾದಂತ ಪೌಷ್ಟಿಕಾಂಶಯುಕ್ತ ಮೊಟ್ಟೆಗಳನ್ನ ಸವಿಯಿರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ.